ರಾಮಾಚಾರಿಯ ಕೆಣಕುವ ಗಂಡು ಎಂದು ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಇವ ಇದ್ದರೆ ವರ ಕೊಟ್ಟರೆ ಶಾಪ ಎಂದಿಗೂ ತಪ್ಪಲ್ಲ, ಎಂದೆಂದೂ ತಪ್ಪಲ್ಲ. ಈ ದುರ್ಗದ ಹುಲಿಯವನು, ಕರುನಾಡಿನ ಮನ್ನಿವನು. ನನ್ನ ದ್ವೇಷ 2 ವರ್ಷ, ನನ್ನ ದ್ವೇಷ 3 ವರ್ಷ.
ಬಾ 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 ಬಾ. ಜನ ಭಾರಿ ಕುಡಿದ್ ಅಡ್ಡಿಲ್ಲ ಬೇಡ. ಏ, ನಾನು ಕೂಡಲ್ಲ ಅಂತ ಮಾಡಿದ್ದೆಪ್ಪ ಇಷ್ಟು ಜನ. ಅಲ್ಲೇ ಇವ್ರೆ. ಬೈಲಿದ್ದಿದ್ರಪ್ಪ ಕಾಲಿಡಕ ಬರ್ತಿದ್ದಿಲ್ಲ.
ಹುಲಿ ಗರ್ಜಿಸಿದರೆ ಕಾಡು ನಡುಗುತ್ತದೆ, ಅದೇ ಈ ಕುರ್ಬ ಗರ್ಜಿಸಿದರೆ ಇಡೀ ಪಾಕಿಸ್ತಾನನೇ ನಡುಗುತ್ತದೆ. ರೈತನ ರಾಜ್ಯದಲ್ಲಿ ನಾನೇ ರೌಡಿಗಳಿಗೆ ರಾಜ ನಾನು. ಹರೆಯದ ಹಕ್ಕಿಗಳ ಶೀಲ ಕುಕ್ಕಿ ತಿನ್ನುವುದೇ ಈ ನಂಜೇಗೌಡನ ಮಜಾ. ಈ ಊರಿನಲ್ಲಿ ಅವನಾದರೂ ನನಗೆ ಎದುರುತ್ತರ ಕೊಟ್ಟರೆ ನಾನಾಗುವೆ ಅವರ ಪ್ರಾಣ ತೆಗೆಯುವೆ ಎಂಬ ರಾಜ. ಲೇ ಧರ್ಮ ಗೆಟ್ಟ ಧರ್ಮ್ಯ, ಈ ಊರಿನಲ್ಲಿ ದೊಡ್ಡ ರೈತನಾಗಿ ನೇಗಿಲ ಹೊತ್ತ ಯೋಗಿ ಆಗುತ್ತೇನೆಂದು ನಿನ್ನ ತಮ್ಮನನ್ನು ನನ್ನ ಬಲಗೈ ಬಂಟನೊಂದಿಗೆ ಭಾಗಿಯಾಗಿ ಜೋಡೆತ್ತಿನ ಗಾಢ ಸ್ಪರ್ಧೆಯಲ್ಲಿ ನೀ ಜಯ ಸಾಧಿಸಿದರೆ ನಾನೇನು ಸುಮ್ಮನೆ ನಿಂತುಕೊಂಡಂದು ತಿಳಿದುಕೊಂಡಿರುವ ಹರಾಮ್ಕೋರ? ಇದೇ ಸೇಡಿಗಾಗಿ ಸೌಂದರ್ಯದ ಸಾಗರಲ್ಲಿ ಸಂಚುತ್ತಿರುವ ನಿನ್ನ ತಮ್ಮನ ಹೆಂಡತಿಯನ್ನು ನನ್ನ ರಂಡೆಯಾಗಿ ಮಾಡಿಕೊಂಡು ಈ ಊರಿನಲ್ಲಿ ಮಹಾರಾಜನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಹಿಂಡು ಗೋಳಿಗಳ ದಡ್ಡಿಯಲ್ಲಿ ಹುಟ್ಟಿದ ಇವನೊಬ್ಬ ನಂಜೇಗೌಡನೆಲ್ಲ.
ಯಪ್ಪ ಸೌಕರ್ಯ ಬರೋಬ್ಬರಿ ಸಿಟ್ಟಾಗ್ಯಾರ ಬಾ. ಕಣ್ಣನ್ನು ನೋಡ್ರಿ ಯಪ್ಪ, ಜ್ವಾಲ ಮೆಣಸಿನ ಹಣ್ಣಾಗಿ ಹೋಗ. ಯಪ್ಪ ಯಪ್ಪ, ಯಾರಿಗೆ ಬೇಕತ್ತಾರ ಅಲ್ರಿ? ಬೆಳಿಗ್ಗೆ ಬೆಳಗ್ಗೆ ಎದ್ದು ಎಲ್ಲಾರ ಬಟ್ಟಿ ಗಂಗವನ ಅಂಗಡಿಗೆ ರೊಕ್ಕ ಇಲ್ದಂಗೆ ಹೋದ್ರ ಹೋಗಲ ಬೇಡ. ನಿನಗೆ ಉದ್ರಿ ಮಾಡ್ಕೊಂಡು ಉದ್ರಿ ಕೊಟ್ಟೆ ಅಲ್ಲ. ನಿಮ್ಮ ಶೆಟ್ಟಿ ಆ 5,000 ಉದ್ರಿ ಮಾಡ್ಯಾನ, ನಿಂದ 5,000 ಐತಿ, ಇಬ್ಲಾರ್ದು ಸೇರಿ 10,000 ಐತಿ. ಅಯ್ಯೋ ಅಯ್ಯಪ್ಪ, ಅವ್ರು ನಂದು ಸುದ್ದಿ ಹೇಳಿಬಿಟ್ಟಿರ್ತಾರೆ. ಏ ಯವ್ವ ತಾಯಿ, ಆ ಬಾಡೆ ಉದ್ರಿ ಕೊಡಬೇಡ ಯಪ್ಪ, ಅದಕ್ಕೆ ಸಿಟ್ಟು ಬಂದೈತಿ ಬಾ. ಇರ್ಲಿ, ನನಗರ ಬೈಲಿ, ನಿಮಗರ ಬೈಲಿ, ಮಾಸ್ತರ್ಗರ ಬೈಲಿ, ಏನು ಮಾಡೋದೀಗ? ಒಂದು ಮಾತು ಕೇಳೇ ಬಿಡ್ತೀನಿ, ಕೇಳ್ರ್ಯಾ? ಯಪ್ಪ ಸೌಕಾರ ಅಲ್ರಿ, ಯಾರಿಗ ಸಿಟ್ಟಿನ ಆವೇಶದಾಗ ಸಿಕ್ಕ ಸಿಕ್ಕಂಗ ಸಿಕ್ಕಾಪಟ್ಟೆ ಯಾರ ಹರ್ಗಾಕತ್ಬಿಟ್ರಲ್ರಿ ಯಪ್ಪ.
ಬೇರೆ ಯಾರಲ್ಲ ತಿರುಶೆಟ್ಟಿ, ನನಗೆ ಅವಮಾನ ಮಾಡಿದ ಧರ್ಮರಾಜನ ತಮ್ಮನನ್ನು.
ಯಪ್ಪ ಉಳ್ಕಂಡ್ರೆ ನನಗೆಲ್ಲ ನನಗ ಬಂದೈತಿ ಇದು ಮಾಡಿದ್ದೆ ಅಲ್ರಿ. ಅವ್ರೇನಂತ ತಪ್ಪು ಕೆಲಸ ಮಾಡ್ಯಾರ್ರಿ ಅವರು ಮಕ್ಕಳ?
ತಪ್ಪು ಮಾಡಿದ್ದಾರೆ ತಿರುಶೆಟ್ಟಿ, ತಪ್ಪು ಮಾಡಿದ್ದಾರೆ. ಪ್ರತಿ ಸಾರಿ ನಮ್ಮೂರಿನ ಡಿ ಬಸವೇಶ್ವರ ಜಾತ್ರೆಯಲ್ಲಿ ನಮ್ಮ ಎತ್ತುಗಳು ಜಯ ಸಾಧಿಸುತ್ತಿರುವಾಗ ಇಂದು ನನ್ನ ಬಲಗೈಬಂಟನನ್ನು ಸೋಲಿಸಿ ತಪ್ಪು ಮಾಡಿದ್ದಾರೆ ಆ ಬಡ ಕುನ್ನಿಗಳು. ಹಿಂದೆ ಅದರ ಸೇಡಿಗಾಗಿ ಅವರ ಬಾಳೆ ತೋಟವನ್ನು ಹಾಳು ಮಾಡಲು ಕಳಿಸಿರುವೆ ನನ್ನ ಮಾರಿಗುಡಿಯನ್ನು.
ಅಷ್ಟು ಮಾಡಿಬಿಡ್ರಿ ಸೌಕರ. ಅವರ ದ್ಯಾಮನ್ ಅಂಗಡಿ ಸೆರೆ ಕುಡ್ದ, ವಾಟರ್ ಸೂರ್ಯನ ಅಂಗಡಿ ಸೆರೆ ಕುಡ್ದ, ಆ ನಮ್ಮ ಮಕ್ಕಳ ಕಂದ್ರ ಕಟ್ಟಿ ಮಣ್ಣು ತಿಂದ ಬದುಕ್ಬೇಕ್ರಿ. ಹೌದ್ರಿ ಸೌಕರ, ಕಂದ್ರ ಕಟ್ಟಿ ಮಣ್ಣು ತಿಂದ ಬದುಕ್ಬೇಕ.
ಅಣ್ಣ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಣ್ಣ, ಅದಕ್ಕೆ ಸ್ವಲ್ಪ ಹಣ ಬೇಕಿತ್ತು.
ಬಾ ತಂಗಿ, 150 ಎಕರೆಗೆ ಆಸ್ತಿಗೆ ನೀನೇ ಒಡತಿಯಾಗಿರುವಾಗ ಸಂಕೋಚಕಮ್ಮ, ತೆಗೆದಿಕೋ ಈ 10,000 ಹಣವನ್ನು.
ಸರಿ ಅಣ್ಣ, ನಾನೇನು ಹೋಗಿ ಬರ್ತೀನಿ.
ಆಯ್ತು ಸುವರ್ಣ, ನೀನು ಹೋಗಿ ಬಾ.
ಸರಿ ಅಣ್ಣ, ಆಯ್ತು.
ಯವ್ವ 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 ಯವ್ವ.
ಅಲ್ವೇ ಸಾವುಕಾರ ಎಷ್ಟು ಕೊಟ್ರು ರೊಕ್ಕನ?
10,000 ಕೊಟ್ಟೆ.
ಯವ್ವ, ನನಗೊಂದು ದಿವಸ ಒಂದು 2,000 ಕೊಡಿಬೆ.
ನಾನು ಹೋಗಿ ಬಂದರೆ ಕೊಟ್ಟೆ.
ಏ ಅಲ್ವೇ, ಅಯ್ಯ ನಾನು ಹೋಗ್ಬೇಕಂದ್ರೆ 90 ಕಲ್ ಹಾಕಕ್ಕ ಕೊಟ್ಟಿಲ್ಲ ನೋಡ್ರಿ ಹೆಂಗೈತಿ ಅಲ್ರಿ ಸಾವುಕಾರ. ನಿಮಗೆ 150 ಎಕರೆ ಆಸ್ತಿ ಐತಲ್ರಿ, ಅದು ನಿಮ್ಮ ಹೆಸರಲ್ಲೇ ಇರೋದು ಬಿಟ್ಟು ಆ ಸುವರ್ಣವನ ಹೆಸರಲ್ಲಿ ಯಾಕೈತಿ ಅಂತೀನಿ.
ನೋಡು ತಿರ್ಸಟ್ಟಿ, ನಾನು ಕೆಟ್ಟವನೆಂದು ತಿಳಿದು ನನ್ನ ತಂದೆ ನನ್ನ ತಂಗಿ ಹೆಸರಿಗೆ ಆಸ್ತಿ ಬರೆದಿಟ್ಟು ಸತ್ತು ಹೋದ.
<laughs> ಎಷ್ಟು ಸುಳ್ಳು ಹೇಳ್ತಾನೆ ನೋಡ್ರಿ ಮಗ. ಅಲ್ರಿ, ಅವರಪ್ಪ ಸತ್ತಿಲ್ಲ ಅದನ್ರಿ, ದಿವಸ ಸಾಲಿ ಕಲಿಯಕ್ ಹೋಗೈತಿ ಅದ. ಇವ್ರ ರಾಜ್ಯರಿ ಸತ್ತವ, ಇವ್ರ ರಾಜ್ಯ ನಾನು ಇಬ್ಳಾರು ಒಂದ ಚುಟ್ಟದಾಗ ಆ ವರ್ಧ ನಾನು ಅರ್ಧ, ಆ ವರ್ಧ ನಾನು ಅರ್ಧ ಸೇತಿದ್ದೀವ್ರಿಪ್ಪ. ಅವಾಗ ಒಂದು ದಿವಸ ಸ್ವಲ್ಪ ಸ್ಮೆಲ್ ಬಂದ್ಬಿಡ್ತ. ಲೇ ಸೆಟ್ಟಿಗೆ ಏನೋ ತುಳಿದು ಬಂದೀನ ನೋಡ್ಲಿ ದಾರ್ಯಾಗ ಅಂದ. ಇಲ್ಲ ಬಿಡಪ್ಪ, ಸ್ವಲ್ಪ ಚಟ ಐತಪ್ಪ, 90 ಕಾಲ್ ಹಾಕದ ಒಂದು ಸ್ವಲ್ಪ ಅದು ವಾಸನೆ ಬಂದಿರ್ಬೇಕು ನೋಡಂದೆ. ಹೋ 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 ಸೌಕರ ಹಿಂಗೈತೇನ್ರಿ ಇದ್ರ ಹಕ್ಕಿಕತ್ತ? ಗೊತ್ತಾತು ಬಿಡ್ರಿಪ್ಪ ಇದ್ರ ಹಕ್ಕಿಕತ್ತ. ನಾ ಯಾರನ್ನ ಮಾಡಿ ಹೆದರಿದ್ರಿಪ್ಪ, ನಮ್ಮ ಹುಡುಗ ಇರ್ಲಿ.
ಬಂಡತನದಿಂದ ನಾನೇ ಪುಂಡನೆಂದು ಮೆರೆಯುತ್ತಿರುವ ಆ ಧರ್ಮರಾಜ ಇಂದು ಈ ನನ್ನ ದರ್ಪಾಸ್ತ್ರಕ್ಕೆ ಸಿಕ್ಕು ಮಸಣದ ದಾರಿ ಹಿಡಿದ. ನಾನು ಮನಸ್ಸು ಮಾಡಿದರೆ ಉಗ್ರ ವ್ಯಾಘ್ರಗಳನ್ನೇ ಬಲಿ ತೆಗೆದುಕೊಂಡು ಸುಟ್ಟು ಕರಕಲಾಗಿಸಿ ಮಾಡಬಲ್ಲ ಈ ಪುಂಡ ಪುರುಷರ ಗಂಡ ಮಾರಿಗುಡಿ. ಗೌಡ್ರೆ, ನೀವು ಹೇಳಿದಾಗೆ ಆ ಬಡ ಬಿಕಾರಿ ಧರ್ಮರಾಜನ ಬಾಳೆಯ ತೋಟ ಕತ್ತರಿಸಿ ಬಂದೆ.
ಸಬ್ಬಾಸ್ ಮಾರಿಗುಡಿ, ಸಬ್ಬಾಸ್, ಮೆಚ್ಚಿದೆ ಈ ನಿನ್ನ ಸೂರತನಕ್ಕೆ. ಇನ್ನು ಮುಂದೆ ಆರಿಸಬೇಕು ನಮ್ಮ ವೈರಿಗಳ ರುಂಡವನ್ನು.
Okay boss, okay. ಗಂಡು ಗಲಿ ಪುಂಡ ಹುಲಿಯಾಗಿ ನಮ್ಮ ವೈರಿಗಳ ರುಂಡ ಹಾರಿಸಿ ಈ ಭೂಮಂಡಲದಲ್ಲಿ ತೂರದಿದ್ದರೆ ಈ ಪುಂಡ ಪುರುಷರ ಗಂಡ ಮಾರಿಗುಡಿನೇ ಅಲ್ಲ.
ಚೆಂಡ ತೆಗೆದ ಅಷ್ಟೇ ಯಾಕ್ರಿ ಆ ನನ್ನ ಮಗನ ಚಪಾತಿ ಇಟ್ಟು ಕಲಿಸ್ದಂಗೆ ಕಲಿಸಿ ಉಳ್ಳಿ ಮಾಡಿ ಮಾಡಿ ಉಳ್ಳಿ ಮಾಡಿ ಮಾಡಿ ಹರಿದು ಹೋಗೇನ್ರಿ ಆ ನನ್ನ ಮಕ್ಕಳನ್ನ. ಅಂದಾಗ ನೋಡ್ರಿ ಅವ್ರಿಗೆ ಕೊಟ್ಟದ್ದು ಸಜೆ ಆಕೈತ್ರಿ, ನಾವು ಮಾಡಿದ್ದ ಮಜೆ ಆಕೈತ್ರಿ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ಆ ಗಜೇಂದ್ರ, ಮತ್ತೇನು ಸಂಚು ಮಾಡಿ ಹೊಂಚು ಹಾಕಲು ಬಂದ್ರಿಯಾ?
ಛೇ ಛೇ, ಹಾಗೇನಿಲ್ಲ ಗೌಡ್ರಿ. ಆದರೆ ನಿಮ್ಮ ಆಳ ಮಕ್ಕಳು ನನ್ನ ಬಾಳೆ ತೋಟವನ್ನು ಹಾಳು ಮಾಡಿದ್ದಾರೆ. ಅದಕ್ಕಾಗಿ ಪರಿಹಾರ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ.
ಪರಿಹಾರ? ನಿನ್ನಂತ ಪಾಪಿ ಪರದೇಶಿ ನನ್ನ ಮಕ್ಕಳಿಗೆ ಈ ಸೌಕಾರ ಕೊಡೋದಿಲ್ಲ ಪರಿಹಾರ. ನೀನು ನಾಳೆ ಸತ್ತ ಮೇಲೆ ಸರ್ಕಾರ ಕೊಡ್ತದೆ ಪರಿಹಾರ.
ಸರ್ಕಾರ, ಇಡೀ ಸರ್ಕಾರ ನಡೆಸುವ ಅಧಿಕಾರಿಯನ್ನು ನಿನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ರೈತರಿಗೆ ಸೇರಬೇಕಾದ ಪರಿಹಾರದ ಹಣವನ್ನು ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವಲ್ಲ, ಅಂದಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕಲೇ ಸರ್ಕಾರದಿಂದ ಪರಿಹಾರದ ಹಣ? ಸುಮ್ಮನೆ ಬೆಳೆ ಬಾನಿ ಮಾಡಿದ್ದಕ್ಕೆ ಪರಿಹಾರ ಕೊಟ್ಟು ಬಿಡು, ಇಲ್ಲ ಅಂದರೆ ಮುಂದೆ ನೋಡಿಕೋ ನಿನ್ನ ಜೀವನದ ಗತಿ.
ಜೀವನದ ಗತಿ? ಜೀವನದ ಮೇಲೆ ಆಸೆ ಇಟ್ಟುಕೊಂಡು ಹೊಸ ಜೀವನ ಸಾಗಿಸುವ ಸಾಹುಕಾರ ನಾನಲ್ಲ. ಲೇ ಗಜೇಂದ್ರ, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಿನಗೆ ಗುಂಡು ಹಾರಿಸಿ ಬಿಡುವೆ.
ಏ, ನನಗೆ ಎಚ್ಚರ ಹೇಳುವ ಹುಚ್ಚು ಗೌಡ, ನೀನೊಬ್ಬ ದೊಡ್ಡ ಸಾಹುಕಾರನೆಂದು ತಿಳಿದು ನಿನಗೆ ಸಾಲ ಮಾಡಿದು ಸೋತು ಹೋಗುವ ಛಾತಿ ನನ್ನದಲ್ಲ. ನನ್ನನ್ನು ಕತ್ತರಿಸುವ ಖಳನಾಯಕ ನೀನಾದರೆ ನಿಮ್ಮಂತ ಬಂಡ ಶ್ರೀಮಂತರ ಶಿರವನ್ನು ಕತ್ತರಿಸುವ ಕಲಿಯುಗದ ಅಸ್ತ್ರ ನಾನಾಗುವೆ. ನೀನು ಎಚ್ಚರ.
ನಮಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ, ಹುಲಿ ಎಂದು ಹುಚ್ಚರಂತೆ ಎಚ್ಚರ ತಪ್ಪಿ ಮಾತನಾಡಿದರೆ ಇದೇ ಮಚ್ಚಿನಿಂದ ಕೊಚ್ಚಿ ಹಾಕಿದರೆ ಕಳಚಿ ಬೀಳುವುದು ನಿನ್ನ ದೇಹ.
ಲೇ ಮಾರಿಗುಡಿ, ನಾನೇ ಸಾಹುಕಾರನ ಕೈಯಲ್ಲಿ ಸರ್ದಾರನೆಂದು ಸವಾಲು ಹಾಕಿದರೆ ಈ ಪುಂಡ ಹುಲಿಯಿಂದ ನಿನ್ನ ಹೆಣ ಬೀಳುವುದು ಖಂಡಿತ.
ಪುಂಡ ಹುಲಿ ಎಂದು ಗಂಡು ಕೊಡಲಿ ತೋರಿಸಿದರೆ ನಾನೇನು ಸೆಂಡರಂತೆ ಓಡಿ ಹೋಗುತ್ತೆಂದು ತಿಳಿದುಕೊಂಡಿರುವ ಬಂಡ ಬಡ್ಡಿಯ ಮಗನೇ, ನಿನ್ನ ಎದೆಗೆ ಗುಂಡು ಹಾಕುವ ಗಂಡುಗಲಿ ನಾನು. ತಾಳು ಮಗನೇ.
ಲೇ ಗೌಡ, ಹಿಂಡು ಹುಲಿಗಳ ಹಾಲು ಕುಡಿದು ಗಂಡೆದೆ ಎಂಬ ದೇಹವಿದು. ಜಿಜುಬಿ ನಿನ್ನ ಬಂದೂಕಿನ ಗುಂಡೇಟಿಗೆ ಹೆದರುವ ಗಂಡು ನಾನಲ್ಲ.
ನಿನ್ನ ತುಂಡು ಬಡಿದು ತೋರುವೆ ಈ ರೈತರ ರಾಜ್ಯದಲ್ಲಿ. ಸುಮ್ಮನೆ ನನ್ನ ಬೆಳೆ ಪರಿಹಾರ ಕೊಟ್ಟು ಇಲ್ಲಿಂದ ಹೊರಟು ಹೋಗು.
ಲೇ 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 ತಮ್ಮ ಲೇ, ಪರಿಹಾರ ಕೊಡಾಕ ಏನದ ಕಂಡ ಕಂಡವರಿಗೆ ಪರಿಹಾರ ಕೊಡಾಕ ತಮ್ಮ ಇದು ಬಣಕಾರ ಅಂಗಡಿ ಗೊಂಜಾಳ ಗೋಡಂಬ ಅಲ್ಲಿದ ತಮ್ಮ ಲೇ. ನಮ್ಗ ಸುಮ್ಮನ ಲೇ ತಮ್ಮ ಗೊಂಜಾಳ ಗೋಡಂಬ ಅಂತ ತಿಳ್ಕಣೇನ, ಇದು ಪಕ್ಕಾ ಗೌಡ್ರ ಮನೆ ಐತೆ. ಸ್ವಲ್ಪ ಎಚ್ಚರದಿಂದ ಮಾತಾಡಕ ಲೇ ತಮ್ಮ, ಎಚ್ಚರದಿಂದ ಮಾತಾಡೋದ ಕಲೆ.
ಏಯ್, ನಮಗೆ ಎಚ್ಚರಿಕೆ ಮಾತು ಹೇಳ್ತೀರೇನೋ ಉಚ್ಚ ಸೋಳೆಯ ಮಕ್ಕಳ? ಸುಮ್ಮನೆ ನಮ್ಮ ಗಜೇಂದ್ರನಿಗೆ ಪರಿಹಾರ ಕೊಟ್ಟು ನನ್ನ ಜಮೀನು ನನಗೆ ಬಿಟ್ಟು ಕೊಡು, ಇಲ್ಲದಿದ್ದರೆ ಸುಟ್ಟು ಬಿಡುವೆ.
ಲೇ ಸೊಕ್ಕಿನ ಕುಂದಿ, ಈ ದರ್ಪದ ಕೋಟೆ ಒಳಗೆ ಸರ್ಪದಂತೆ ಸಜ್ಜಾಗಿ ನಿಂತಿರುವ ಈ ನಮ್ಮ ದಣಿ ಎದುರು ನಿಂತು ಮಾತನಾಡಲು ನೀನು ಯಾವನಲೇ ಬಚ್ಚ?
ಲೇ ಲುಚ್ಚ, 10 ವರ್ಷಗಳ ಹಿಂದೆ ಈ ಗೌಡ ನನ್ನ ಹೆತ್ತವರ ಕತ್ತು ಕೊಯ್ಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ಶಾಟು ಹೊಡೆದು ನಿಮ್ಮೆಲ್ಲರ ಶಿರ ಕತ್ತರಿಸಲು ಬಂದ ವೀರರಣ ವಿಕ್ರಮ.
ಸಿಂಹದ ಮರಿ ಅಂದರೆ ಸತ್ತು ಹೋದ ಸಂಜೀವಪ್ಪನ ಮಗ ಬಚ್ಚ. ಸಿಂಹದ ಮರಿ ಎಂದು ಸಮರ ಸಾಧಿಸಿ ನಮ್ಮೊಂದಿಗೆ ಸೇಡು ತೀರಿಸಿಕೊಳ್ಳಲು ಬಂದರೆ ನಾನು ಕಾಡಿನ ಮೃಗವಾಗಿ ಹರಿದು ಹಾಕಬೇಕಾಗುತ್ತದೆ ಈ ನನ್ನ ಭದ್ರಕೋಟೆಯಲ್ಲಿ.
ಲೇ ತಮ್ಮ, ಲೇ ತಮ್ಮ ವಿಕ್ರಮ, ಅಂದ ಕಳ್ಕೊಂಡ ಆಸ್ತಿ ಹಿಂದ ಸಿಗಾಕ ಸಾಧ್ಯನೇ ಇಲ್ಲ ಲೇ ತಮ್ಮ. ನಿಮ್ಮ ಅಜ್ಜ ಬಂದ್ರು ಸಾಧ್ಯ ಇಲ್ಲ.
ಸತಿ, ಸಾಧ್ಯವಾಗದಿದ್ದರೆ ಸತ್ತು ಹೋಗಬೇಕಾಗುತ್ತೆ ನಮ್ಮ ಕೈಯಲ್ಲಿ. ಸುಮ್ಮನೆ ಈ ರಣವಿಕ್ರಮನ ಆಸ್ತಿ ಕೊಟ್ಟು ನನ್ನ ಬೆಳೆ ಪರಿಹಾರ ನನಗೆ ಕೊಟ್ಟು ಬಿಡು.
ಪರಿಹಾರ ಕಂಡ ಕಂಡವರಿಗೆ ಪರಿಹಾರ ಕೊಡಲು ನಾನೇನು ದಾನಸೂರನಲ್ಲ, ನಿಮ್ಮಂತವರ ಪ್ರಾಣ ತೆಗೆಯುವ ಯಮರಾಜ ನಾನು.
ಲೇ ಗೌಡ, ಯಮರಾಜನೆಂದು ಅಟ್ಟಹಾಸದಿಂದ ಮೆರೆಯುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿಸೆಲ್ಲುವ ಪುಂಡಹುಲಿ ನಾನು.
ಪುಂಡ ಹುಲಿ. ಲೇ ವಿಕ್ರಮ, ನಿಮ್ಮಂತ ಅದೆಷ್ಟೋ ಪುಂಡ ಹುಲಿಗಳಿಗೆ ಗಂಡನಾಗಿರುವ ಈ ನಮ್ಮ ದಣಿಯನ್ನು ಮೆಟ್ಟಿ ಸೀಳಲು ಬಂದರೆ ಇದೇ ಲಾಂಗಿನಿಂದ ಮೆಟ್ಟಿ ಸೀಳುವೆ ನಿಮ್ಮ ಕೆಟ್ಟ ಶರೀರವನ್ನು.
ಹುಚ್ಚು ಸೂಳೆ ಮಕ್ಕಳ, ಮೆಟ್ಟ ಸೀಳಲು ಬಂದರೆ ಈ ಕೆಟ್ಟ ಹುಲಿ ತಿನ್ನುವುದು ಹಸಿರು ಹುಲ್ಲಲ್ಲ. ನಿಮ್ಮಂತ ಕೆಟ್ಟ ಶ್ರೀಮಂತರ ಎದೆಯನ್ನು ಬಗೆದು ಅದರಿಂದ ಬರುವ ಹಸಿ ಮಾಂಸವನ್ನೇ ತಿನ್ನುವುದು ನೆನಪಿನಲ್ಲಿಟ್ಟುಕೋ.
ಲೇ ಲೇ ಬಡ ಬಿಕಾರಿ ನನ್ನ ಮಕ್ಕಳ, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಿಮ್ಮನ್ನು ಒದ್ದು ಹೊರಗೆ ಹಾಕಬೇಕಾಗುತ್ತದೆ.
ಲೇ ಗೌಡ, ಸುಟ್ಟು ಹಾಕುವುದಕ್ಕಿಂತ ಮುಂಚೆ ಮುಟ್ಟಿ ನೋಡಲೇ ಗೌಡ. ಇದೇ ಲಾಂಗಿನಿಂದ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕಿ ಮುಚ್ಚಿ ಬಿಡುವೆ ರೈತನ ರಾಜ್ಯದಲ್ಲಿ.
ನನ್ನನ್ನು ಕೊಚ್ಚಿ ಹಾಕುವ ಗಂಡುಗಲಿ ಇನ್ನು ಯಾವನ ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಹುಟ್ಟಿದ್ದೆ ಆದರೆ ಅವರ ರುಂಡವನ್ನು ಹಾರಿಸುವ ಗಂಡುಗಲಿ ನಾನಾಗಬೇಕಾಗ್ತದೆ. ತಾಳ ಮಗನೇ.
ಲೇ ಸೊಕ್ಕಿನ ಸಾಹುಕಾರ, ರುಂಡ ಕತ್ತರಿಸುವ ನಿಮ್ಮಂತ ಗೂಂಡಾಗಳಿಗೆ ಈ ಗಂಡು ಹುಲಿ ರೊಚ್ಚಿಗೆದ್ದು ನಿಂತರೆ ನಿಮ್ಮಂತ ಗೂಂಡಾಗಳ ಗುಂಪನ್ನೇ ನುಂಗಿ ನೀರು ಕುಡಿದು ಬಿಡುತ್ತೆ ಈ ರಾಜ ಹುಲಿ.
ರಾಜ ಹುಲಿ, ನಿಮ್ ರಾಜ ಹುಲಿ ಎಂದು ರೊಚ್ಚಿಗೆದ್ದು ನಮ್ಮ ದಣಿಯ ಎದುರು ನಿಂತು ಮಾತನಾಡಿದರೆ ಲೇ ವಿಕ್ರಮ, ಎತ್ತ ಬೇಕಾಗುತ್ತದೆ ಈ ನನ್ನ ಲಾಂಗನ್ನು.
ಏ ತುತ್ತು ಕೂಳಿಗಾಗಿ ಶ್ರೀಮಂತರ ಮನೆ ಕಾಯುವ ನಾಯಿ ನೀನು. ನೀನು ಲಾಂಗೆತ್ತಿದ್ರೆ ಈ ಬಡ ಗಂಡು ಗೊಡಲಿ ನಿನ್ನ ಕೊರಳಿಗೆ ಬಿತ್ತಂದು ತಿಳಿದುಕೋ. ಸುಮ್ಮನೆ ನನ್ನ ಬೆಳೆ ಪರಿಹಾರ ಕೊಡಬೇಕು ಒಂದು, ಇಲ್ಲ ನಿಮ್ಮ ಹೆಣಗಳ ರಾಶಿಲೇ ಬೀಳ್ಬೇಕು ಒಂದು.
ಅಲ್ಲಿ ತಡಿಲೇ ತಮ್ಮ, ತಡಿ ತಡಿಲೇ ತಮ್ಮ, ತಡಿ. ಯಾಕಲೇ ತಮ್ಮ, ನಿನಗೆ ಎಷ್ಟು ಬೇಕ ದುಡ್ಡು ರೊಕ್ಕ ಇವತ್ತ ಕೇಳ, ಈಗಿಂದ ಈಗ ಕೇಳಲೇ ತಮ್ಮ.
ನನ್ನ ಬಾಳೆ ತೋಟವನ್ನು ಹಾಳು ಮಾಡಿದ ಸೇಡಿಗಾಗಿ 1 ಲಕ್ಷ ರೂಪಾಯಿ ಕೊಡಲೇಬೇಕು.
1 ಲಕ್ಷ ಏನ್ ದೊಡ್ಡದ್ರಿ ತಮ್ಮ? ನಮ್ಮ ಸಾವ್ಕಾರನ ಬೀಗದ ಕೈ ನನ್ನ ಕೈಯಾಗಿರ್ಬೇಕಾದ್ರ ತಮ್ಮ ಈಗಿಂದ ಈಗ ಹೋಗಿ ನಿನ್ನ ದುಡ್ಡು ತಂದು ಕೊಡ್ತೇನಪ್ಪ. ಇಲ್ಲೇ ನಿಲ್ಲ ತಮ್ಮ, ನೀ ಇಲ್ಲೇ ನಿಲ್ಲ. ಲೇ ತಮ್ಮ, ನನ್ನ ಕುದಿಗೆ ಕೊಯ್ಯಾಕತ್ತಿದ್ದಿ ತಮ್ಮ. ನಿಮ್ಮ ನಿಮ್ಮ ಜಗಳದ ನಾ ಸತ್ತು ಹೋಗ್ಬೇಕಾಗಿತ್ತು. ನಾ ನೋಡಿದ್ರೆ ಇರಾಕ ಒಬ್ಬ ಅದಾನೆ. ಅಲ್ಲಿ ಲೇಯಪ್ಪ, ಈಗ ನಿನ್ನ ಬೆಳೆ ಪರಿಹಾರ ತಗೊಂಡ್ಬಿಡ. ಇನ್ನು ಮ್ಯಾಲ ನಿಮ್ಮ ಅವ್ರದ ವ್ಯವಹಾರ ಮುಗಿದಿಲ್ಲ ತಮ್ಮ. ನೋಡಂಗಾರ ಇನ್ನೊಮ್ಮಿಂದ ಈ ದಾರಿಗೆ ಈ ದಾರಿ ಕಡೆ ಒಳ್ಳೆ ನೋಡಪ್ಪ. ನಿಮಗೆ ದೊಡ್ಡ ನಮಸ್ಕಾರ.
ಹೋಗುತ್ತೇವೆ ಶೆಟ್ಟಿ, ಹೋಗುತ್ತೇವೆ. ಆದರೆ ಈ ವ್ಯವಹಾರ ಇಷ್ಟಕ್ಕೆ ಮುಗಿಯಿತಂತ ತಿಳಿಯಬೇಡ. ನನ್ನ ಜಮೀನು ನನಗೆ ಬಿಟ್ಟು ಕೊಡದಿದ್ದರೆ ಈ ಬೆಟ್ಟದ ಹುಲಿ ಮತ್ತೆ ಬೇಟೆಯಾಡುವುದಕ್ಕೆ ಸದಾ ಸಿದ್ಧ. ಬರುತ್ತೇನೆ. This is my challenge.
ಹೋಗು ವಿಕ್ರಮ, ಹೋಗು. ನಿನಗೇನು ತಿಳಿಬೇಕು ಈ ಗೌಡನ ಕಾರಸ್ಥಾನ? ನಿನ್ನಂತ ಬೆಟ್ಟದ ಹುಲಿಯ ಜೊತೆ ಬೇಟೆಯಾಡೋದಕ್ಕೆ ಎಂದು ಸದಾ ಸಿದ್ಧ ಈ ನಂಜೇಗೌಡ.
ಗೌಡ್ರೆ, ನೀವು ಆ ಬಡ ಬಿಕಾರಿ ನನ್ನ ಮಕ್ಕಳನ್ನ ಇಲ್ಲಿಂದ ಬಿಟ್ಟಿದ್ದೇ ತಪ್ಪಾಯಿತು. ನನಗೆ ಆರ್ಡರ್ ಮಾಡಿದ್ದರೆ ಇಷ್ಟೊತ್ತಿಗೆ ಅವರನ್ನು ಇಲ್ಲೇ ಮುಗಿಸಿ ಬಿಡುತ್ತಿದ್ದೆ.
ಹೌದ್ರಿ, ಬಿಟ್ಟದ್ ಭಾಳ ತಪ್ಪಾಗೈತ್ರಿ.
ಖಂಡ ಖಂಡವರ ರುಂಡ ಹಾರಿಸುವ ಪುಂಡ ರೌಡಿ ನಾನಾಗಿರುವಾಗ ಯಾರ ರುಂಡ ಹಾರಿಸಬೇಕು ಹೇಳಿ ಬಾಸ್? ಈಗಿಂದ ಈಗಲೇ ಹೋಗುವೆ ಕ್ಷಣದಲ್ಲೇ.
ಬೇರೆ ಯಾರಲ್ಲ ರಾಜ್, ನನ್ನ ಪರಮವೈರಿ ಗಜೇಂದ್ರ ಹಾಗೂ ರಣವಿಕ್ರಮ್ನ ರುಂಡ ಆರಿಸಲೇಬೇಕು.
ಓಕೆ ಬಾಸ್, ಓಕೆ. ಹಿಂದೆ ಆ ರಣವಿಕ್ರಮ ನನಗೆ ಎಚ್ಚರಿಕೆ ಗಂಟೆ ಬಾರಿಸಿ ಹೋಗಿದ್ದಾನೆ. ಈಗ ನೀನು ಆರ್ಡರ್ ಮಾಡಿದರೆ ಸಾಕು, ಅವನು ಮರ್ಡರ್ ಮಾಡಿ ಮುಗಿಸೇ ಬರುತ್ತಾನೆ.
ಇನ್ನಾಗ್ಲಿಂದ
ಅವರನ್ನು ಮರ್ಡರ್ ಮಾಡುವಕ್ಕಿಂತ ಮುಂಚೆ ಈ ತಿರ್ಸೇಟಿ ಎದೆಗೆ ಗುಂಡು ಹಾಕು.
ಏ ತಿರುಚಿ, ನನ್ನ ಮಿತ್ರ ಒಂದ್ಸಾರಿ ಆರ್ಡರ್ ಮಾಡಿದರೆ ಸಾಕು, ಈಗ ನಿನ್ನ ಮರ್ಡರ್ ಆಗಲೇಬೇಕು.
ಯಪ್ಪ, ಅಲ್ರಿ, ನಾ ಏನಂತ ತಪ್ಪು ಕೆಲಸ ಮಾಡೀನಿ ಅಂತ ನೀವು ನನಗೆ ಗುಂಡಾಕತ್ತೀರಿ?
ತಪ್ಪು ಮಾಡಿದೆ ತಿರ್ಸೆಟ್ಟಿ, ತಪ್ಪು ಮಾಡಿದೆ. ನನ್ನಪ್ಪಣೆ ಇಲ್ಲದ ಆ ಬಡ ಭಿಕಾರಿಗಳಿಗೆ ದುಡ್ಡು ಕೊಟ್ಟ ತೆಪ್ಪಿಗಾಗಿ ನಿನಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಯಪ್ಪ ಸೌಕರ್ಯ ತೋರಿಸ್ಬೇಡ ಯಪ್ಪ, ನನಗೆ ಬಂದೂಕ ನೀವು ತೋರಿಸಿದ್ರಿ ಅಂದ್ರೆ ನೋಡ್ರಿ ಅಪ್ಪ, ಇಲ್ಲಿ ಹಸಿ ಆತ, ತೋರಿಸ್ಬೇಡ್ರಿ. ಬಂದೂಕು ತೋರಿಸಿದ್ದೆ ಅಂದ್ರೆ ನನ್ನ ದೋತ್ರದಾಗ ಹೋಗಿಬಿಡ್ತಾವ್ರಿ ಅವ. ಏನೈತೇನ್ರಿಪ್ಪ, ಯಾವಾಗಾರ ಯಾಕಾಗ್ಲಿ ನನಗೆ ಬಂದೂಕು ಅಂದ್ರೆ ಆಗಂಗಿಲ್ರಿ. ಅವನವನು ಒಂದೊಂದು ಸಮಾನ ಹನಕ್ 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 ಬಿಡ್ತಾವ. ಅದಕ್ಕೆ ರೀ ಸೌಕರ್ಯ ಅವಲ್ರಿ, ನಾನು ನಿಮ್ಮ ದುಡ್ಡು ಕೇಳ್ದಂಗ ನಿಮ್ಮನ್ನ ಏನು ಒಂದು ಮಾತು ಕೇಳ್ದಂಗ ನಾ ದುಡ್ಡು ಕೊಟ್ಟೇನ್ರಿಪ್ಪ. ಈಗ ಸುಟ್ಗಾಸು ಆಗಲ್ಲ ಒಯ್ದಾನ ಅಲ್ರಿ. ಆ ದುಡ್ಡು ಕೊಟ್ಟದ್ದು ಯಾವನ್ನಂತ ಮಾಡ್ರಿ ನೀವ? ಪಕ್ಕ ಡೂಪ್ಲಿಕೇಟ್. ಸೌಕರ, ನನಗೇನು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡ್ರೇನ? ಇದು ತುಪ್ಪ ತಿಂತೇಲಿ, ಇದ ಭಾಳ ಬುದ್ಧಿ ಐತಿ ಇದಕ್ಕ. ಅಲ್ರಿ, ಕಡ್ಡಿ ಕೆರೆದು ಬೆಂಕಿ ಹಚ್ಬೇಕಂದ್ರೆ ಇಡೀ ಊರ ಸುಡ್ತೈತಿ. ನಾನು ಹಂಗಲ್ರಿ, ಮಾತಿನಾಗ ಕಡ್ಡಿ ಹೊಡಿದೆ ಅಂದ್ರ ಯಾರ್ಯಾರಿಗೆ ನಂದಿಸಕ್ಕಾಗಲ್ಲ ನೋಡ್ರಿ ನನಗೆ. ಯಾರು ಬೇಕಾದ್ರೆ ನೀರಿನ ಗಾಡಿ ಬರಲಿ, ಅವು ಯಾರಿಂದನೂ ಆಗಲ್ಲ. ಸೌಕರ, ಆ ದುಡ್ಡು ನೋಡ್ರಿ, ಕೋಟಾ ನೋಡ್ರಿ, ಅದನ್ನ ಧರ್ಮರಾಜನ ಮನ್ಯಾಗ್ರಿ ಎಣಿಸ್ತಾರ್ರಿ ದುಡ್ಡವನ್ನ. ಅವಾಗ ನೀವು ನಮ್ಮ ಸಬ್ ವಿಜಯ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಫೋನ್ ಮಾಡ್ರಿ. ಬೇಕಾದ್ರೆ ನೋಡ್ರಿ, ಆ ಮಕ್ಕಳು ಜೈಲಿಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರ ನನ್ನ ಹೆಸರು ಸೆಟ್ಟಿನ ಅಲ್ಲ ರೀ, ಅಷ್ಟ ಅಲ್ರಿ, ಮುಕ್ಕಳಾಮೂರ್ ಬೆಟ್ಟಿನ ಅಲ್ರಿ. ಸೌಕರ ಅವ್ರು ನೋಡ್ರಿ, ಅವಾಗ ಅವ್ರನ್ನ ಕರ್ಕೊಂಡು ಹೋಗಿಂದಾರಿ ಮೇಲೆ ಮೂರು ಗುದ್ದಾಕು ಹೇಳ್ರಿ, ಫೋನ್ ಮಾಡಿ ಹೇಳೇ ಬಿಡ್ರಿ. ತಡ ಯಾಕೆ ಮಾಡ್ತೀರಿ?
ಮೆಚ್ಚಿದೆ ತಿರ್ಸೆಟ್ಟಿ, ಮೆಚ್ಚಿದೆ ಈ ನಿನ್ನ ಬುದ್ಧಿತನಕ್ಕೆ. ಇಂದು ಆ ಜಯರಾಜನಿಗೆ ಫೋನ್ ಮಾಡಿ ತಿಳಿಸಲೇಬೇಕು.
ಹೆಂಗಾಯ್ತು ನೋಡ್ರಿ ನನ್ನ ಬುದ್ಧಿ.
ಹಲೋ ಇನ್ಸ್ಪೆಕ್ಟರ್ ಜಯಸಿಂಹನ, ನಾನು ನಂಜೇಗೌಡ ಮಾತನಾಡುವುದು. ಇಂದು ಧನರಾಜನ ಮನೆಯಲ್ಲಿ ಕೋಟಾನೋಟಿನ ವ್ಯವಹಾರ ನಡೀತಿದೆ. ಇಂದು ಅವರನ್ನು ಇಮಿಡಿಯೇಟ್ಲಾಗಿ ಹೋಗಿ ಅರೆಸ್ಟ್ ಮಾಡಲೇಬೇಕು.
ಹಾ, ಹಂಗ ಬೆಂಕಿ ಹಟ್ಟದ. ಹಾ, ಹೊಂಟ ಜೈಲಿಗೆ ಹೊಂಟ.
ಲೇ ಮಾರಿಗುಡಿ, ಇದೇ ಖುಷಿಗಾಗಿ ಒಳಗೆ ಹೋಗಿ ಫುಲ್ ಡ್ರಿಂಕ್ಸ್ ತೆಗೆದುಕೊಂಡು ಬಾ.
ಆಯ್ತು ಬಾಸ್, ಈಗಲೇ ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಲೇ ಶೆಟ್ಟಿ, ಇದೇ ಖುಷಿಗಾಗಿ ಆ ಪಕ್ಕದ ಮನೆ ಪದ್ಮಾಲನಿಗೆ ಫೋನ್ ಮಾಡಿ ಬರ ಹೇಳು, ನಮ್ಮೊಂದಿಗೆ ಹಾಡಿ ಕುಣಿದು ಕುಪ್ಪಳಸಲೆ.
ಹಾ ಹೋರ್ರಿ. ಹಾ, ಯಾರಿಗಂದ್ರಿ? ಆ ಪಕ್ಕದ ಮನೆ ಪದ್ಮಿಗೆ. ತಡ್ರಿ, ಫೋನು ಮಾಡೇ ಬಿಡ್ತೀನಿ ನಾನು. ಹಲೋ ಹಲೋ ಹಲೋ, ಏ ನಾನು ತಿರ್ಸಟ್ಟಿ ನಿನ್ನವನ ಎಲ್ಲದೆಯಾ? ಹಾವೇರಿಯಾಗದೆ, ಉಪ್ಪುಣಸಾಗದೆಯಾ, ಮನ್ಯಾಗದೆಯಾ? ಏ ನಿನ್ನವನು. ಹಾ, ನಾನು ಗೌಡ್ರ ಮನ್ಯಾಗ ಕ್ಲಬ್ ಡ್ಯಾನ್ಸ್ ನಡೀತಿದ್ದೆ ಈಗ. ಅರ್ಜೆಂಟಾಗಿ ಬಂದ್ಬಿಡ. ಅಲ್ಲೇ ನನ್ನ ಹೆಂಡತಿ ಅದಾಳಲ್ಲೇ, ಆಕಿಗೆ ಕಾಣಬಾರ್ದು, ಪರ್ದೆ ಹಾಕ್ಯಂದು ಒಳಗ ಮಜಾ ಮೇಡನ ಗಡ ಬಂದ್ಬಿಡ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ, Shake it Pushpavati, shake it Pushpavati, shake it Pushpavati,
ನಿಮ್ಮ ನೋಡಕ ಬಂದನಿ ಭಾವ, ನನ್ನ ಸಿಸ್ಟರ್ ಬಾಯ್ ಫ್ರೆಂಡ್ ನೀವ. ಯಾವ್ಯಾಕ ಇಟ್ಕೊಂತೀರಿ, ಯಾವ್ಯಾಕ ನಿಂತು ಬಲ್ರಿ, ಗಿಫ್ಟ್ ಕೊಟ್ರಿ ಒಂದ ಸರತಿ ಒಂದ ಸರತಿ.
take it Pushpavati, take it Pushpavati, take it Pushpavati.
ಹೆಟ್ಟಿಗೂ ಕೊಬ್ಬರಿ ತಲಿ ಕೊಟ್ಟೋರ್ಬೇಕಾಗೈತಿ, ಹಿತಾಗೈತಿ ಹಿತಾಗೈತಿ. ಉಭಯ ಕುಸ್ಲ ಪ್ರೇಮತಿ ಗುಂತು ಮಾತಾಡೋರು ಬೇಕಾಗೈತಿ ಬೇಕಾಗೈತಿ.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಳುಕನ್ನು.
ಪುಷ್ಪವತಿ ನೋವನ ಬ್ಯಾಡ್ರಿ ನೋವಾಗುತ್ತೆ.
ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ? Shake it Pushpavati, shake it Pushpavati, shake it Pushpavati.
ಅಕ್ಕನ ರವಿಕೆ ತೊಟ್ಟಾಗಲ್ಲ ನೀವು ನೆನಪಾಕೀರಿ ಭಾವ. ಬೇಗೋ ಬೇಗೋ ಆಗೋಕೆ ನೀ ತಡಕೊಳ್ಳದ ಇಲ್ಲ ಜೀವ.
ಬುಲ್ಬುಲ್ಲು ಬರುತ್ತಾಳ, ಬಾಯ್ ತುಂಬಾ ಬೈತಾಳ, ನಿಂಗೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎದೆ ಹತರ ಯಾಕೆ ಬರುತ್ತಿ, ಏದುಸರ ಯಾಕೆ ಬಿಡುತ್ತಿ, ತಲೆ ಹತರ ಯಾಕೆ ಜಿಗಿತಿ, ಕಿವಿ ಹತರ ಯಾಕೆ ನಗತಿ, ಬಾಡಿ ಬಳಕು ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ? Shake it Pushpavati, shake it Pushpavati, shake it Pushpavati.
Hello Raja, ನೀನು ಫ್ಯಾಕ್ಟ್ರಿ ಕಡೆಗೆ ಹೋಗಿ ಬಾ.
ಆಯ್ತು ಬಾಸ್, ಈಗಲೇ ಹೋಗಿ ಬರುತ್ತೇನೆ.
ಲೇ ತಿರ್ಸೆಟ್ಟಿ ಮಾರಿಗುಡಿ, ಈಗಿಂದೀಗಲೇ ಹೋಗಿ ಆ ಕೊಪ್ಪದ ಗುಡ್ಡದ ಬಳಿ ಇರುವ 20 ಎಕರೆ ರಣವಿಕ್ರಮನ ಜಮೀನನ್ನು ವಿಡಿಯೋ ಮಾಡಿಕೊಂಡು ಬರಬೇಕು. ಅದರಲ್ಲಿ ಒಂದು ಹೊಸ ಫ್ಯಾಕ್ಟರಿ ಕಟ್ಟಿಸಲೇಬೇಕು.
ಆಯ್ತ್ರಿ ಆಯ್ತ್ರಿ ಸೌಕರ, ಪಟ್ಟನ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತೇವ್ರಿ. ಕಲ್ಲಿಕೇರಿ ಬಾರಿಗಿಂತ ದೊಡ್ಡ ಬಾರ್ ಕಟ್ಟಿಬಿಡನ್ರಿ.
ಲೇ ಗಜೇಂದ್ರ, ನಾನು ಕೊಟ್ಟ ಟಾಯ್ಲೆಟ್ ಪ್ರಕಾರ ನೀನು ಗುಣವಾಗ್ತೆ ಎಂದು ನಾನು ತಿಳಿದುಕೊಂಡರೆ ನೋ, ನೀನು ಖಂಡಿತ ಎಂದಿಗೂ ಗುಣವಾಗುವುದಿಲ್ಲ. ನೀನು ಜೈಲಿನಲ್ಲಿ ಕೊಳೆಯುವ ಹೆಣವಾಗುತ್ತೀಯ. ನಿಮ್ಮಿಬ್ಬರ ಅಣ್ಣ ತಮ್ಮರನ್ನು ಜೈಲಿನಲ್ಲಿ ಕೊಳೆತು ನಾನು ನೋಡಲೇಬೇಕು. ಅಂದಾಗ ತೀರುತ್ತದೆ ನನ್ನ ಸೇಡು. <laughs>